ಲೋಕಸಭೆ ಚುನಾವಣೆ ಮಾತುಗಳು ಶುರುವಾದಾಗಿನಿಂದಲೂ ಕೂಡ Belagavi ಯಾವಾಗಲೂ ಕೂಡ ಚರ್ಚೆಯಲ್ಲಿ ಮುನ್ನೆಲೆಯಲ್ಲಿರುವಂತಹ ಒಂದು ಜಿಲ್ಲೆಯಾಗಿದೆ ಅಥವಾ ಒಂದು ಕ್ಷೇತ್ರವಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. Belagavi ಜಿಲ್ಲೆಯ ಎರಡು ಕ್ಷೇತ್ರಗಳು ಅಂದ್ರೆ ಚಿಕ್ಕೋಡಿ ಮತ್ತು Belagavi ನಗರ ಕ್ಷೇತ್ರಗಳೇನಿದ್ದಾವೆ, ಈ ಎರಡು ಕ್ಷೇತ್ರಗಳಲ್ಲಿಯೂ ಕೂಡ ಟಿಕೆಟ್ ಯಾರಿಗೆ ಅನ್ನುವಂಥದ್ದು, ಅದರಲ್ಲೂ ಕೂಡ ಸ್ಪೆಷಲಿ Congress ನ ಅಭ್ಯರ್ಥಿಗಳು ಯಾರಾಗ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಒಂದೆಡೆ lakshmi hebbalkar ತಮ್ಮ ಪುತ್ರನಿಗೆ ಟಿಕೆಟ್ ಬೇಕು ಅಂತ ಹಠ ಹಿಡಿದಿದ್ರೆ, ಮತ್ತೊಂದ್ ಕಡೆ Satish Jarakiholi ಅವರನ್ನ ನಿಲ್ಲಿಸಿ ಅವ್ರನ್ನ ರಾಜ್ಯ ರಾಜಕಾರಣದಿಂದ ದೂರಿಡಬೇಕು ಅನ್ನುವಂತಹ ಒಂದು ಕುತಂತ್ರಗಳು ಕೂಡ ನಡೀತಾ ಇದ್ವು ಅನ್ನೋದು ಗೊತ್ತಾಗಿದೆ. ಆದ್ರೆ ಇದೀಗ ಇಬ್ಬರು ಜಗಳ ಒಂದ್ ರೀತಿ ಇತ್ಯರ್ಥ ಆಗಿರೋ ಹಾಗೆ ಕಾಣ್ತಾ ಇದೆ. ಇವರಿಬ್ರು ಕೂಡ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇನ್ನು ವರಿಷ್ಠರು, ಹಿರಿಯ ನಾಯಕರೆಲ್ಲ ಮಧ್ಯ ಪ್ರವೇಶಿಸಿ ಇವರಿಬ್ಬರನ್ನು ಕೂಡ ತಣ್ಣಗಾಗ್ಸಿದ್ರು. ಈಗ ಒಂದು ಕ್ಷೇತ್ರದಿಂದ Belagavi ಯಿಂದ Mrunal ಹೆಬ್ಬಾಳ್ಕರ್ ಇದ್ರೆ, ಮತ್ತೊಂದ್ ಕಡೆ Priyanka jarakiholi ಅವರು ಕಣಕ್ಕಿಳಿದಿದ್ದಾರೆ ಚಿಕ್ಕೋಡಿ ಕ್ಷೇತ್ರದಿಂದ. ಹೀಗಾಗಿ ಇವರಿಬ್ಬರನ್ನ ಗೆಲ್ಲಿಸಿ ತರುವಂತಹ ಜವಾಬ್ದಾರಿ ಇಬ್ಬರು ಸಚಿವರುಗಳ ಮೇಲೆ ಇದೆ. ಒಂದ್ ಕಡೆ Priyanka jarakiholi ಅವರ ಗೆಲುವಿಗಾಗಿ lakshmi hebbalkar ಅವರು ಶ್ರಮಿಸಲೇಬೇಕು ಅಥವಾ ಓಡಾಡಲೇಬೇಕು ಅಂತ ಮಾತುಗಳು ಕೇಳಿ ಬರ್ತಾ ಇದ್ರೆ, ಮತ್ತೊಂದ್ ಕಡೆ Mrunal ಅವರ ಗೆಲುವಿಗಾಗಿಯೂ ಕೂಡ ಸಚಿವ Satish Jarakiholi ಅವರು ಕೈ ಹಾಕಬೇಕು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ.